One, two, three. Jai Shri Ram!
ಶತಮಾನಗಳ ಕಾಯುವಿಕೆಯ ನಂತರ Ayodhya ಯಲ್ಲಿ Rama Mandir ನಿರ್ಮಾಣದ ಕನಸು ನನಸಾಗಿದೆ. ದೇಶದಲ್ಲಷ್ಟೇ ಅಲ್ಲ, ವಿದೇಶಗಳಲ್ಲೂ ರಾಮ ಭಕ್ತರು Ayodhya ದೇವಾಲಯದಲ್ಲಿ Ram lalla ಪ್ರಾಣ ಪ್ರತಿಷ್ಠಾಪನವನ್ನ ಆಚರಿಸಿದ್ದಾರೆ. ದೇಶದಲ್ಲೆಲ್ಲ ದೀಪವನ್ನ ಹಚ್ಚಿ Rama Mandir ಉದ್ಘಾಟನೆಯನ್ನ ಹಬ್ಬದಂತೆ ಆಚರಿಸಿದ್ದಾರೆ. ಹಾಗೆಯೇ ಭಾರತ China ಗಡಿಯಲ್ಲೂ ಸಂಭ್ರಮ ಆಚರಣೆ ಮಾಡಲಾಗಿದ್ದು, ಭಾರತೀಯ ಸೈನಿಕರ ಜೊತೆಗೆ China ಸೈನಿಕರು ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗ್ತಾ ಇರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಲೈನ್ ಆಫ್ ಆಕ್ಚುಯಲ್ ಕಂಟ್ರೋಲ್ ಉದ್ದಕ್ಕೂ ಚೀನಾದ ಭದ್ರತಾ ಪಡೆಗಳು ಭಾರತೀಯ ಸೇನೆಯೊಂದಿಗೆ ಘೋಷಣೆಗಳನ್ನು ಕೂಗಿದ್ದಾರೆ. ಭಾರತ ಮತ್ತು China ನಡುವಿನ ವಾಸ್ತವಿಕ ಗಡಿ ರೇಖೆಯಲ್ಲಿ ಕೆಲಕಾಲ ಉದ್ವಿಗ್ನ ವಾತಾವರಣವಿತ್ತು. ಎರಡೂ ದೇಶಗಳ ಸೇನಾ ಅಧಿಕಾರಿಗಳು ಸಮಸ್ಯೆಗಳನ್ನು ಬಗೆಹರಿಸಲು ಹಲವು ಬಾರಿ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಜೈ ಶ್ರೀರಾಮ್ ಘೋಷಣೆಯನ್ನ ಹೇಗೆ ಉಚ್ಚರಿಸಬೇಕು ಅಂತ ಭಾರತೀಯ ಸೈನಿಕರು ಚೀನಾದ ಭದ್ರತಾ ಪಡೆಗಳಿಗೆ ಹೇಳ್ತಾ ಇರೋದನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದೆ. ಅದರಂತೆ China ಸೈನಿಕರು ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗ್ತಾ ಇರೋದು ಕಂಡು ಬಂತು. Ayodhya ಯಲ್ಲಿ ಪ್ರಾಣ ಪ್ರತಿಷ್ಠೆ ದಿನದಂದು ಮಾಜಿ ಸೈನಿಕರೊಬ್ಬರು ಇದನ್ನ ಎಕ್ಸ್ನಲ್ಲಿ ಹಂಚಿಕೊಂಡಾಗ ವಿಡಿಯೋ ಸಖತ್ ವೈರಲ್ ಆಗಿದೆ. ಇನ್ನು ಕಳೆದ ವರ್ಷ ದೀಪಾವಳಿಯ ಸಂದರ್ಭದಲ್ಲಿ ಉಭಯ ದೇಶಗಳ ಸೇನೆಗಳ ನಡುವಿನ ಸಭೆಯ ವೇಳೆ ಈ ವಿಡಿಯೋ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಈ ಘಟನೆ ಯಾವಾಗ ನಡೆದಿದೆ, ಅದು Rama Mandir ಪ್ರಾಣ ಪ್ರತಿಷ್ಠಾಪನೆ ಆಗುವಂತ ಸಂದರ್ಭದಲ್ಲೇ ಅವರು ಜೈ ಶ್ರೀರಾಮ್ ಹೇಳಿದಾರಾ ಅಥವಾ ಈ ಹಿಂದೆ ಹೇಳಿರುವಂತಹ ವಿಡಿಯೋವನ್ನ ಈಗ ಹಂಚಿಕೊಂಡಿದ್ದಾರಾ ಅನ್ನೋದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಇನ್ನು Rama Mandir ಉದ್ಘಾಟನೆಯಾದ ಮರುದಿನದಂದೇ ದೇವಾಲಯದ ಬಾಗಿಲು ಸಾರ್ವಜನಿಕ ದರ್ಶನಕ್ಕೆ ತೆರೆದಿದೆ. ಅಪಾರ ಸಂಖ್ಯೆ ಜನರು ಶ್ರೀರಾಮನ ದರ್ಶನಕ್ಕೆ ಮುಗಿಬಿದ್ದಿದ್ದಾರೆ. ವಿಶೇಷ ಪೂಜೆ ಹಾಗೂ ಬಾಲರಾಮನ ದರ್ಶನಕ್ಕೆ ಭಕ್ತರ ದಂಡೆ ಹರಿದು ಬರ್ತಾ ಇದೆ. ಇದರಲ್ಲಿ ಜನಸಾಗರವನ್ನು ನಿಭಾಯಿಸಲು ಹರಸಾಹಸ ಪಡ್ತಾ ಇರುವಂತಹ Ayodhya ಪೊಲೀಸರು ಮಧ್ಯಾಹ್ನ ಎರಡು ಮೂವತ್ತರವರೆಗೆ ದೇವಾಲಯದ ದ್ವಾರಗಳನ್ನ ಮುಚ್ಚಿದಂತಹ ಘಟನೆ ಕೂಡ ನಡೆದಿದೆಯಂತೆ.
Say Jai.
谢谢谢谢你那么，
Jai Shri Ram. Yeah. Yeah, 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 yeah.
One,
two, three. Jai Shri Ram. Thank you.